ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪಣಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಐವತ್ತೆಂಟನೆಯ ನಾಮ ಪಣಃ. ಪಣತಿರ್ವ್ಯವಹಾರಾರ್ಥಃ ತಂ ಕುರ್ವನ್ ಪಣಃ. ಪಣಃ ಅಂದರೆ ವ್ಯವಹಾರ. ಜಗತ್ತಿನ ಸಮಸ್ತ ವ್ಯವಹಾರವನ್ನು ನಡೆಸುವವನು ಭಗವಂತ. ಹೀಗಾಗಿ ಭಗವಂತ ಪಣಃ. ಪುಣ್ಯಾನಿ ಸರ್ವಾಣಿ ಕರ್ಮಾಣಿ ಪಣಂ ಸಂಗೃಹ್ಯಾಧಿಕಾರಿಭ್ಯಃ ತತ್ಫಲಂ ಪ್ರಯಚ್ಛತೀತಿ ಪಣಃ. ಭಗವಂತ ಜೀವಿಗಳು ಮಾಡುವ ಪಾಪ ಹಾಗೂ ಪುಣ್ಯಕರ್ಮಗಳಿಗೆ ತಕ್ಕಂತೆ ಫಲವನ್ನು ಜೀವಿಗಳಿಗೆ ಕೊಡುತ್ತಾನೆ. ಪಾಪದ ಕೆಲಸಗಳಿಗೆ ಕೆಟ್ಟ ಫಲ, ಪುಣ್ಯದ ಕೆಲಸಗಳಿಗೆ ಒಳ್ಳೆಯ ಫಲ. ಹೀಗೆ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಪಣಃ. ಓಂ ಪಣಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.